ಇದು ಬೆಂಗಳೂರಿನ ಹನುಮಂತ ನಗರದಲ್ಲಿರೋ ಅತ್ಯಂತ ಪುರಾತನವಾದಂತಹ ಕುಮಾರಸ್ವಾಮಿ ದೇವಸ್ಥಾನ. ಇಲ್ಲಿ ಒಂದು ನಲವತ್ತೈವತ್ತು ವರ್ಷಗಳ ಮುಂಚೆ ಈ ಈ ಪ್ರಾಂಗಣ ಎಲ್ಲ ಪೂರ್ತಿ ಸ್ಲಮ್ ಇಂದ ಆವೃತವಾಗಿತ್ತು. ಚಿಕ್ಕ ಚಿಕ್ಕ ಗುಡಿಸಲುಗಳಿಂದ ಈ ಪೂರ್ತಿ ಬೆಟ್ಟ ಆವೃತವಾಗಿತ್ತು. ಹಳೆ ಬೆಂಗಳೂರಿನ ಅತ್ಯಂತ ಎತ್ತರದ ಪ್ರದೇಶ ಅಂದ್ರೆ ಈ ಕುಮಾರಸ್ವಾಮಿ ದೇವಸ್ಥಾನನೇ. ಇಲ್ಲಿ ನಿಂತ್ಕೊಂಡ್ರೆ ನಿಮ್ಗೆ ವಿಧಾನಸೌಧ ಎಲ್ಲ ಕಾಣೋದು, ಈ ಕಾಣಲ್ಲ, ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಇಲ್ಲಿ ಕ- ಸಂಪೂರ್ಣವಾಗಿ ಒಂದ್ ರೀತಿ ಗುಡಿಸಲುಗಳಿಂದ, ಮನೆಗಳಿಂದ ಆವೃತವಾಗಿತ್ತು. ತೊಂಬತ್ತನೇ ಇಸ್ವಿನಲ್ಲಿ ಇದನ್ನೆಲ್ಲ ವೆಕೇಟ್ ಮಾಡಿ ಸಂಪೂರ್ಣ ಟೆಂಪಲ್ ಕಾಂಪ್ಲೆಕ್ಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ, ಇಲ್ಲಿದ್ದಂಥವ್ರನ್ನೆಲ್ಲ ಒಕ್ಲೆಬ್ಬಿಸಿ, ಇವ್ರನ್ನ ಒಂದ್ ಕಡೆ ಶಿಫ್ಟ್ ಮಾಡಿ, ಅಲ್ಲಿ ಫಿಫ್ಟೀನ್ ಬೈ ಟ್ವೆಂಟಿ ಸೈಟ್ಗಳು ಮಾಡಿ ಅವ್ರಿಗೆ ಮನೆಗಳು ಕಟ್ಕೊಟ್ರು. ಎಲ್ಲಿದೆ ಅದು? ಬನ್ನಿ ತೋರಿಸ್ತೀನಿ. ಕುಮಾರಸ್ವಾಮಿ ದೇವಸ್ಥಾನದಿಂದ ಒಕ್ಕಲೆಬ್ಬಿಸಿದಂತ ಕುಟುಂಬಗಳಿಗೆ ಕೊಟ್ಟಂತ ಸೈಟು ಮತ್ತು ಇದೇನೆ, ಹದಿನೇಳು ಬೈ ಮೂವತ್ತು ಪ್ರಿಸೈಸ್ ಆಗಿ. ತೊಂಬತ್ತನೇ ಇಸ್ವಿಯಿಂದ ಇರುವಂತ ಈ ಪುಣ್ಯಾತ್ಮ ಈ ಬಡಾವಣೆಯಲ್ಲಿ. ಈ ಬಡಾವಣೆ ಯಾವ್ದು ಅಂತ ಗೊತ್ತಾಯ್ತಾ? ಇನ್ನೂ ಗೊತ್ತ.